ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ಹಾಕಿ ಕ್ರೀಡೆಯು ಭಾರತದ ರಾಷ್ಟ್ರೀಯ ಕ್ರೀಡೆ ಎಂದೇ ಪರಿಗಣಿತವಾಗಿರುವ ಕ್ರೀಡೆ. ಇಂತಿಪ್ಪ ಹಾಕಿಯು ತನ್ನ ಪ್ರಯಾಣದುದ್ದಕ್ಕೂ ಎಲ್ಲ ರೀತಿಯ ಏರಿಳಿತಗಳನ್ನು ಕಂಡಿದೆ. ಈ ಕುರಿತು ಒಂದು ವಿಶ್ಲೇಷಣೆ ಇಲ್ಲಿದೆ. 1925ರಲ್ಲಿ ಅಸ್ತಿತ್ವಕ್ಕೆ ಬಂದ ಭಾರತೀಯ ಹಾಕಿ ಫೆಡರೇಷನ್ 1927ರಲ್ಲಿ ಭಾರತವು ಅಂತಾರಾಷ್ಟ್ರೀಯ ಹಾಕಿ ಫೆಡರೇಷನ್ನಿನ ಮಾನ್ಯತೆಯನ್ನು ಪಡೆಯಿತು. 1928ರಲ್ಲಿ ನಡೆದ ಆಮ್ಸ್ಟರ್ಡ್ಯಾಮ್ ಒಲಿಂಪಿಕ್ಸ್ನಲ್ಲಿ ಭಾರತ ತಂಡವು ಮೊದಲ ಬಾರಿಗೆ ಹಾಕಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿತು. ಇದು ಭಾರತ ತಂಡವು ಭಾಗವಹಿಸಿದ ಮೊದಲ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟವೂ ಹೌದು. ಭಾಗವಹಿಸಿದ ಮೊದಲ ಕ್ರೀಡಾಕೂಟದಲ್ಲೇ ಭಾರತಕ್ಕೆ ಚಿನ್ನದ ಪದಕ. ಇಲ್ಲಿಂದ ಸತತವಾಗಿ ಎರಡು ಬಾರಿ ಅಂದರೆ 1932 ಮತ್ತು 1936ರ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲೂ ಭಾರತೀಯ ಹಾಕಿ ತಂಡವು ಅಮೋಘ ಪ್ರದರ್ಶನವನ್ನ ನೀಡಿ ಚಿನ್ನದ ಪದಕ ಗೆದ್ದುಕೊಂಡಿದೆ. ಈ ಮೂಲಕ ಹ್ಯಾಟ್ರಿಕ್ ಸಾಧನೆಯನ್ನು ಮಾಡಿತು. ಹೀಗೆ ಶುರುವಾದ ಭಾರತೀಯ ಹಾಕಿ ತಂಡದ ಪಯಣದಲ್ಲಿ ಹಾಕಿಯ ದಂತಕತೆ ಮೇಜರ್ ಧ್ಯಾನ್ ಚಂದ್ ಅವರ ಪಾತ್ರ ಬಹಳ ದೊಡ್ಡದಿದೆ. ಧ್ಯಾನ್ ಚಂದ್ ಆಡಿದ 185 ಪಂದ್ಯಗಳಲ್ಲಿ 570 ಗೋಲ್ಗಳನ್ನು ಹೊಡೆದಿದ್ದಾರೆ. ಇದು ಫೀಲ್ಡ್ ಹಾಕಿಯಲ್ಲಿ ಸಾರ್ವಕಾಲಿಕ ದಾಖಲೆ. ಯಾಕಂದರೆ ಆ ಸಮಯದಲ್ಲಿ ಈಗಿನಂತೆ ಸುಸಜ್ಜಿತ ಟರ್ಫ್ ಕೋರ್ಟ್ ಇರಲಿಲ್ಲ. ಮೈದಾನದಲ್ಲಿ ಆಡಬೇಕಿತ್ತು. ಯಾವ ಅತ್ಯಾಧುನಿಕ ಪರಿಕರವೂ ಇಲ್ಲದಿದ್ದ ಕಾಲದಲ್ಲಿ ನೈಜ ಪ್ರತಿಭಾನ್ವಿತ ಆಟದ ಮೂಲಕವೇ ಜಗತ್ತನ್ನೇ ಮಂತ್ರಮುಗ್ಧಗೊಳಿಸಿದ್ದರು. ಒಟ್ಟಿನಲ್ಲಿ ಆ ದಿನಗಳು ಭಾರತೀಯ ಹಾಕಿಯ ಸುವರ್ಣಯುಗವಾಗಿತ್ತು. 1928ರಿಂದ 1956ರವರೆಗೆ ನಡೆದಿದ್ದ ಒಲಿಂಪಿಕ್ಸ್ನ ಹಾಕಿ ಪಂದ್ಯಾವಳಿಯಲ್ಲಿ ಒಟ್ಟು 6 ಚಿನ್ನದ ಪದಕಗಳನ್ನು ಭಾರತ ತನ್ನದಾಗಿಸಿಕೊಂಡಿತು. ಅನಂತರ ಪದಕಗಳನ್ನು ಗೆದ್ದಿದ್ದು 1964 ಮತ್ತು 1980ರ ಒಲಿಂಪಿಕ್ಸ್ನಲ್ಲಿ. ಹೀಗಿದ್ದ ಭಾರತೀಯ ಹಾಕಿ ತಂಡದ ಯಶೋಗಾಥೆ ಇದೇ ರೀತಿಯಲ್ಲಿ ಸಾಗಲಿಲ್ಲ. 2008ರ ಲಂಡನ್ ಒಲಿಂಪಿಕ್ಸ್ಗೆ ಭಾರತೀಯ ತಂಡ ಕ್ವಾಲಿಫೈ ಕೂಡ ಆಗಲಿಲ್ಲ. ಹಾಕಿ ಫೆಡರೇಷನ್ನ ಒಳಗಿನ ರಾಜಕೀಯ ಹಾಕಿ ತಂಡಕ್ಕೂ ತಟ್ಟಿತು. ಹಾಕಿ ತಂಡದ ಈ ನೀರಸ ಪ್ರದರ್ಶನದ ಕಾರಣದಿಂದಾಗಿ ಪ್ರಾಯೋಜಿತ ನೀಡುತ್ತಿದ್ದ ಸಹರಾ ಗ್ರೂಪ್ ಕೂಡ ತನ್ನ ಪ್ರಾಯೋಜಕತ್ವ ಒಪ್ಪಂದದಿಂದ ಹಿಂದೆ ಸರಿಯಿತು. ಭಾರತೀಯ ಹಾಕಿಯ ಪುನರುತ್ಥಾನದ ಹರಿಕಾರ ಒಡಿಶಾ ಸರ್ಕಾರ. ಹೌದು, ಯಾವಾಗ ಭಾರತೀಯ ಹಾಕಿ ತಂಡದ ಪ್ರಾಯೋಜಕತ್ವವನ್ನ ಸಹರಾ ಗ್ರೂಪ್ ಹಿಂದಕ್ಕೆ ಪಡೆಯಿತೋ ಆಗ ಭಾರತೀಯ ಹಾಕಿ ತಂಡವನ್ನ ಕೇಳುವವರೇ ಇರಲಿಲ್ಲ. ಆ ಸಮಯದಲ್ಲಿ ಹಾಕಿ ತಂಡದ ಪುನರುತ್ಥಾನ ಮಾಡಲು ಟೊಂಕ ಕಟ್ಟಿ ನಿಂತಿದ್ದು ನವೀನ್ ಪಟ್ನಾಯಕ್ ನೇತೃತ್ವದ ಒಡಿಶಾ ಸರ್ಕಾರ. ಭಾರತೀಯ ಹಾಕಿ ತಂಡಕ್ಕೆ ಪ್ರಾಯೋಜಕತ್ವ ನೀಡುವ ಜೊತೆಗೆ ಹಾಕಿ ಕ್ರೀಡೆಯು ಅಭಿವೃದ್ಧಿಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನ ಕಲ್ಪಿಸಿತು. ಇದು ಭಾರತೀಯ ಹಾಕಿ ತಂಡದ ಆಟಗಾರರ ಕ್ಷಮತೆಯನ್ನ ಹೆಚ್ಚಿಸಿತು. ಇನ್ನು 20 ವರ್ಷಗಳವರೆಗೆ ಹಾಕಿ ತಂಡ ಪದಕ ಗೆಲ್ಲಲ್ಲ ಎಂದು ಅಂದಿನ ತರಬೇತುದಾರರೇ ಅಭಿಪ್ರಾಯಕ್ಕೆ ಬಂದಿದ್ದರು. ಆದರೆ ಯಾರೂ ಊಹಿಸದ ರೀತಿಯಲ್ಲಿ ಹಾಕಿ ತಂಡ ಅಮೋಘ ಪ್ರದರ್ಶನ ನೀಡುತ್ತಾ ಬಂತು. ಸತತ 2 ಒಲಿಂಪಿಕ್ಸ್ 2021 ಮತ್ತು 2024ರಲ್ಲಿ ಭಾರತೀಯ ಹಾಕಿ ತಂಡ ಕಂಚಿನ ಪದಕ ಗೆದ್ದಿದೆ. 2018ರ ಏಷ್ಯನ್ ಚಾಂಪಿಯನ್ಶಿಪ್ ಟ್ರೋಫಿಯಲ್ಲಿ ಚಿನ್ನದ ಪದಕ ಪಡೆದರೆ 2021ರಲ್ಲಿ ಕಂಚು ಗೆದ್ದುಕೊಂಡಿತು. 2022ರ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಬೆಳ್ಳಿ ಮತ್ತು 2023ರ ಏಷ್ಯನ್ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಚಿನ್ನದ ಪದಕ ಗೆದ್ದುಕೊಂಡಿದೆ. ಹೀಗೆ ಒಂದಾದ ಮೇಲೊಂದರಂತೆ ಪದಕ ಗೆಲ್ಲುತ್ತಾ ಗೆಲುವಿನ ನಾಗಾಲೋಟ ಕಾಣುತ್ತಿದೆ. ಈಗ ನಡೆಯುತ್ತಿರುವ ಏಷ್ಯನ್ ಚಾಂಪಿಯನ್ಸ್ ಟ್ರೋಫಿ ಪಂದ್ಯಾವಳಿಯಲ್ಲಿ ಚೀನಾ ವಿರುದ್ಧ 1-0 ಗೋಲಿನ ಅಂತರದಲ್ಲಿ ಚಾಂಪಿಯನ್ ಆಗಿದೆ. ಕ್ರಿಕೆಟ್ನಂತಹ ಕ್ರೀಡೆಗಳ ಜನಪ್ರಿಯತೆಯ ನಡುವೆ ಭಾರತದ ರಾಷ್ಟ್ರೀಯ ಕ್ರೀಡೆ ಕಮರಿ ಹೋಗುತ್ತಿತ್ತು. ಈ ಸಮಯದಲ್ಲಿ ಭಾರತೀಯ ಕ್ರೀಡಾ ಉತ್ಸಾಹಿಗಳು ಕೂಡ ಹಾಕಿ ಕ್ರೀಡೆಯಿಂದ ವಿಮುಖರಾಗುತ್ತಿದ್ದರು. ಒಂದು ಸರ್ಕಾರಕ್ಕೆ ಇಚ್ಛಾಶಕ್ತಿ ಇದ್ದರೆ ಏನು ಬೇಕಾದರೂ ಮಾಡಬಹುದು ಎಂಬುದಕ್ಕೆ ಹಾಕಿ ತಂಡದ ಈಗಿನ ಯಶೋಗಾಥೆಯೇ ಸಾಕ್ಷಿ. ಒಡಿಶಾ ಸರ್ಕಾರ ಕೈಗೊಂಡ ಕ್ರಮಗಳು, ಅನಂತರ ಕೇಂದ್ರ ಸರ್ಕಾರದ ಕ್ರೀಡಾ ಇಲಾಖೆಯಡಿ ಖೇಲೋ ಇಂಡಿಯಾ ಮೂಲಕ ಹಾಕಿಯನ್ನು ಮೇಲೆತ್ತಿದ ರೀತಿ ಅಮೋಘವಾದದ್ದು. ಈ ಬಾರಿಯ ಒಲಿಂಪಿಕ್ಸ್ನಲ್ಲಿ 52 ವರ್ಷಗಳ ಬಳಿಕ ಬಲಿಷ್ಠ ಆಸ್ಟ್ರೇಲಿಯಾ ತಂಡವನ್ನು ಸೋಲಿಸಿದ್ದು ತಂಡದ ಪರಾಕ್ರಮಕ್ಕೆ ಸಾಕ್ಷಿ. ಈಗ ನಮ್ಮದು ಪೂರ್ಣ ಸಮತೋಲಿತ ತಂಡ. ಯುರೋಪಿಯನ್ ತಂಡದಲ್ಲಿ ಕಾಣುತ್ತಿದ್ದ ಅಗ್ರೆಸಿವ್ನೆಸ್ ಈಗ ಭಾರತ ತಂಡದಲ್ಲೂ ಕಾಣುತ್ತಿದೆ. ಪ್ರತಿಯೊಂದು ಪಂದ್ಯಕ್ಕೂ ರಣತಂತ್ರಗಳನ್ನ ಹೆಣೆಯುತ್ತಾರೆ. ಎದುರಾಳಿ ತಂಡಗಳ ಸ್ಟ್ರೆಂತ್ ಅಂಡ್ ವೀಕ್ನೆಸ್ಗಳನ್ನ ಸ್ಟಡಿ ಮಾಡಿ ಅದಕ್ಕೆ ತಕ್ಕಂತೆ ಆಡುವ ಚಾಕಚಕ್ಯತೆ ಈಗ ನಮ್ಮ ಭಾರತ ತಂಡಕ್ಕಿದೆ. ಭಾರತೀಯ ಹಾಕಿ ತಂಡದ ಗೆಲುವಿನ ನಾಗಲೋಟ ಹೀಗೆ ಮುಂದುವರಿಯಲಿ. ತಂಡದ ನಾಯಕ ಹರ್ಮನ್ಪ್ರೀತ್ ಸಿಂಗ್ ಹೇಳಿರುವಂತೆ ಮುಂದಿನ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕದ ಗುರಿಯನ್ನ ಮುಟ್ಟಲಿ. ಭಾರತೀಯ ಹಾಕಿಯ ಗತವೈಭವ ಮರುಕಳಿಸಲಿ ಎಂಬುದೇ ನಮ್ಮ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.